ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಮಾಜಿ ಪುರಸಭೆ ಮಂಡ್ಯ ಆಶ್ರಯದಲ್ಲಿ ಕಾಲೇಜು ವಾರ್ಷಿಕೋತ್ಸವ ಹಾಗೂ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಕಾಲೇಜು ಆವರಣದಲ್ಲಿರುವ ಮಾಣಿಕ್ ಲಾಲ್ ಜೈನ್ ರಂಗಮಂಟಪದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಒಕ್ಕಲಿಗ ನಿಗಮದ ಅಧ್ಯಕ್ಷರು ಹಾಗೂ ಮಾಜಿ ಸಚಿವರಾದ ಎಂಎಸ್ ಆತ್ಮಾನಂದ್ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಈ ಶಾಲೆ ನನ್ನ ದೇವಾಲಯ ಇದ್ದಂತೆ, ನಾನು ಕೂಡ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ದೇನೆ. ಮನುಷ್ಯನಿಗೆ ವಿದ್ಯಾರ್ಥಿ ದಸೆ ಎಂದರೆ ಸುವರ್ಣಕಾಲ ಇದ್ದಂತೆ ಎಂದರು. ಶಿಕ್ಷಣದಿಂದ ಜ್ಞಾನ ವೃದ್ಧಿಯಾಗುವುದರ ಜೊತೆಗೆ ತ್ಯಾಗ ಮತ್ತು ಸೇವಾ ಮನೋಭಾವನೆ ಮೂಡಲು ಸಾಧ್ಯವಾಗುತ್ತದೆ. ಈ ದಿಸೆಯಲ್ಲಿ ನೀವು ಮೊದಲು ವಿದ್ಯಾವಂತರಾಗಬೇಕು ಎಂದು ಸಲಹೆ ನೀಡಿದರು. ಕಾಲೇಜಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದರ ಜೊತೆಗೆ ವಿದ್ಯಾರ್ಥಿ ದಸೆಯಿಂದಲೇ ಜೀವನೋಪಾಯ ಕೌಶಲವನ್ನು ಕಲಿತು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು.
ಈ ಒಂದು ತಾಣ ನನಗೆ ದೇವಾಲಯದ ರೀತಿ ಇರ್ತಕ್ಕಂಥದ್ದು, ನಮ್ಗೆ ದೇವಾಲಯ ಶಾಲೆ ಇದು. ಸಾವಿರದ ಒಂಬೈನೂರ ಅರವತ್ತನೇ ದಶಕದಲ್ಲಿ, ಅಂದರೆ ಮೂರು ವರ್ಷ ನಾನು ಈ ಶಾಲೆಯ ವಿದ್ಯಾರ್ಥಿಯಾಗಿ ನನ್ನ ಶಿಕ್ಷಣವನ್ನು ಪಡೆದೆ. ಮನುಷ್ಯನಿಗೆ ವಿದ್ಯಾರ್ಥಿ ದಶೆ ಅಂತ ಹೇಳಿದರೆ ಅದು ಸುವರ್ಣಕಾಲ ಅಂತಕ್ಕಂಥ ಒಂದು ಅಭಿಮತ, ಅದು ನಿಜಕ್ಕೂ ಕೂಡ ಹೌದು. ಈಸಬೇಕು ಇದ್ದು ಜಯಿಸಬೇಕು ಅಂತೀವಿ. ಈಸಬೇಕು ಇದ್ದು ಜಯಿಸಬೇಕು ಅಂತಂದರೆ ನಾವೊಬ್ಬರೇ ಜೀವನವನ್ನು ಮಾಡೋಕ್ಕಾಗೋದಿಲ್ಲ. ಎಲ್ಲ ಜಯಿಸಬೇಕಾದ್ರೂ ಕೂಡ ಒಬ್ಬ ಪರಸ್ಪರ ಸಹಕಾರ ಇರ್ತದೆ. ಜೀವನದ ತಿರುಳು ನಾನು ಎಲ್ಲರಿಗಾಗಿ, ಎಲ್ಲರೂ ನನಗಾಗಿ ಅಂತಕ್ಕಂಥದ್ದನ್ನು ಅದನ್ನು ನಾವು ಯಾವತ್ತೂ ಕೂಡ ಮರಿಬಾರದು. ಯಾಕಂತ ಹೇಳಿದ್ರೆ ಇವತ್ತು ವಿದ್ಯಾರ್ಥಿ ದಶೆಯಲ್ಲಿ ತಾವು ಕಂಡಿರ್ತಕ್ಕಂಥ ಒಂದು ಏರಿಳಿತಗಳನ್ನು ಮುಂದಿನ ಜೀವನದಲ್ಲಿ ಯಾರು ಒಬ್ಬ ಸಹಾಯಕ್ಕೆ ಅರ್ಹನಾಗಿರ್ತಾನೋ ನಾವೇ ನಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥದ್ದು. ಒಬ್ರಿಗೊಬ್ರು ಸಹಾಯ ಮಾಡಿದ್ರೆ ಅದು ಇಡೀ ಕೋಟ್ಯಾಂತರ ಜನಕ್ಕೆ ತಲುಪ್ತಕ್ಕಂಥ ಒಂದು ಹಿನ್ನೆಲೆಯನ್ನು ಉಂಟಾಗಿರ್ತಕ್ಕಂಥದ್ದು.
ಅಪರ ಜಿಲ್ಲಾಧಿಕಾರಿ ಶಿವಾನಂದಮೂರ್ತಿ ಮಾತನಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಬೆಳೆದಿದ್ದಾರೆ. ಅಂಥ ಪ್ರತಿಷ್ಠಿತ ಕಾಲೇಜಿನಲ್ಲಿ ನೀವುಗಳು ವ್ಯಾಸಂಗ ಮಾಡುತ್ತಿರುವುದಕ್ಕೆ ಹೆಮ್ಮೆ ಪಡಬೇಕು ಎಂದು ಹೇಳಿದರು. ವಿದ್ಯಾರ್ಥಿಗಳು ನೀವು ಪರಿಶ್ರಮದಿಂದ ಅಭ್ಯಾಸ ಮಾಡಿ ಹೆಚ್ಚು ಪಾಠಗಳ ಕಡೆ ಗಮನಹರಿಸಿ ಕಾಲೇಜಿಗೆ ಉನ್ನತ ಫಲಿತಾಂಶ ನೀಡಿ ಎಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಆತ್ಮಣ್ಣವರು.
ಸ್ಪಷ್ಟವಾಗಿ ಹೇಳಿದ್ದಾರೆ. ಅವ್ರಿಗೆ ವಿದ್ಯಾರ್ಥಿ ದಶೆಯಲ್ಲಿ ಸಿಕ್ಸ್ಟೀಸಲ್ಲಿ ನಾವು ಓದ್ತಾ ಇದ್ದ ಸಂದರ್ಭದಲ್ಲಿ ಈ ಗ್ರೌಂಡಲ್ಲೇ ನಾವು ಓದ್ತಾ ಇದ್ದೋ, ಇಲ್ಲೇ ಕುಳಿತು ನಾವು ಆಟ ಆಡ್ತಾ ಇದ್ದೋ, ನಮ್ಮ ಎಲ್ಲ ಚಟುವಟಿಕೆಗಳು ಇಲ್ಲೇ ಆಗ್ತಾ ಇದ್ದೋ, ನಾನೊಬ್ಬ ಪ್ಲೇಯರ್ ಆಗಿದ್ದೆ ಕೂಡ ಅಂತ ಕೂಡ ಹೇಳಿದ್ರು. ಅದಲ್ದೇ ಈ ಶಾಲೆಯ ಮಹತ್ವ ಏನಪ್ಪಾ ಅಂದ್ರೆ, ಒಬ್ರು ಮುಖ್ಯಮಂತ್ರಿ ಕೊಟ್ಟಿದೆ, ಪ್ರತಿಷ್ಠಿತ ಒಂದು ಸಂಸ್ಥೆ ಇನ್ಫೋಸಿಸ್ನ ಮುಖ್ಯಸ್ಥರು ಒಬ್ರು ಇಲ್ಲಿ ಓದಿದ್ರು ಅಂತಕ್ಕಂಥದ್ದು ಒಂದು ಹೆಮ್ಮೆ ವಿಚಾರ. ಇದಲ್ದೇ ಹಲವಾರು ಸಾಹಿತಿಗಳು, ಕಾಳೇಗೌಡ ನಾಗವಾರವ್ರು ಇರ್ಬೋದು, ಹಲವಾರು ಸಾಹಿತಿಗಳು, ಈಗ ನಾಗನಾಥ್ ಸರ್ ಇರ್ಬೋದು, ಉತ್ತಮ್ ಚಂದರ್ ಇರ್ಬೋದು, ಅಲ್ದೇ ಎಚ್ ಡಿ ಚೌಡಯ್ಯನವರು ಕೂಡ ಇಲ್ಲೇ ಶಾಲೆಯಲ್ಲಿ ಓದಿದ್ರು ಅಂತಕ್ಕಂಥದ್ದು ಕೂಡ ಆ, ಇದೆ. ಅಂದ್ರೆ ಈ ಶಾಲೆ ಮಾಜಿ ಪುರಸಭೆ ಅಂತಕ್ಕಂಥದ್ದೇ ಆ ಒಂದು ಪ್ರಸಿದ್ಧಿ. ಅಂದ್ರೆ ಪುರಸಭೆ ಪಕ್ಕದಲ್ಲಿದ್ದಂಥ ಕಾಲೇಜಿಗೆ ಮಾಜಿ ಪುರಸಭೆ ಕಾಲೇಜು. ಅಲ್ಲಿ ಮೊದ್ಲಿಲ್ಲೇನು ಅನುದಾನ ಕೊಡ್ತಿದ್ರೆ ಏನೋ ಗೊತ್ತಿಲ್ಲ ಅಲ್ಲಿದ್ದ ಪುರಸಭೆಯಿಂದ, ಆ ಆ ಕಾರಣಕ್ಕೆ ಇದು ಮಾಜಿ ಪುರಸಭೆ ಅಂತಕ್ಕಂಥದ್ದು ನಿಟ್ಟಿನಲ್ಲಿ ಇದಾಗಿದೆ. ಅಂತ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ತಾವೆಲ್ಲ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀರಿ ಅಂದ್ರೆ ಬಹಳ ಖುಷಿ ಕೊಡ್ತಕ್ಕಂಥ ವಿಚಾರ ಅಂತಕ್ಕಂಥ, ತಾವು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಒಬ್ಬ ಮುಖ್ಯಮಂತ್ರಿ, ಒಬ್ಬ ದೊಡ್ಡ ಸಂಸ್ಥೆ ಕಟ್ಟದಂಥ ವ್ಯಕ್ತಿಗಳು ಓದಂಥ ಶಾಲೆಯಲ್ಲಿ ನಾವು ಓದ್ತಾ ಇದ್ದೀವಿ ಅಂತಕ್ಕಂಥದ್ದು.
ಲೇಖಕಿ ಮತ್ತು ಕರ್ನಾಟಕ ಜನಪದ ಅಕಾಡೆಮಿ ಸದಸ್ಯರು ಹಾಗೂ ಪ್ರಾಧ್ಯಾಪಕರಾದ ಡಾಕ್ಟರ್ ಕೆಂಪಮ್ಮ ಸಮಾರೋಪ ಭಾಷಣ ಮಾಡಿದರು.
ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಎಂತೆಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಅನ್ನೋದನ್ನ ಆ ಪಟ್ಟಿಗಳನ್ನೆಲ್ಲ ಕೇಳಿಸ್ಕೊತಾರೆ. ಯಾಕಂದ್ರೆ ಜಯಪ್ರಕಾಶ್ ಗೌಡ್ರು ಇದ್ರ ಬಗ್ಗೆ ಬರೆಸ್ತಾ ಹೋದಾಗ, ಅವರು ಕೂಡ ಇದೇ ಶಾಲೆನಲ್ಲಿ ಓದಿದಾಗ ನನಗೆ ಬಹಳ ರೋಮಾಂಚನ ಅನ್ನಿಸ್ತು. ಈಗ ತಾನೇ ಇಲ್ಲಿರುವಂತವ್ರೆ ಮೂರ್ ನಾಲ್ಕು ಜನ ಓದಿದ್ದಾರೆ ನೋಡಿ. ಈ ಶಾಲೆನಲ್ಲಿ ಓದಂತವ್ರು ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಸಚಿವರಾಗಿದ್ದಾರೆ, ಶಾಸಕರಾಗಿದ್ದಾರೆ, ವೈದ್ಯರಾಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಅಧ್ಯಾಪಕರಾಗಿದ್ದಾರೆ, ಸಮಾಜ ಸೇವಕರಾಗಿದ್ದಾರೆ, ಚಳುವಳಿಗಾರರಾಗಿದ್ದಾರೆ. ನೋಡಿ, ಯಾವ ಕ್ಷೇತ್ರದಲ್ಲಿ ಇಲ್ಲ ಅನ್ನೋಂಗಿಲ್ಲ ಇಲ್ಲಿ ಓದಂಥವ್ರು. ಅಂತ ಒಂದು ಭವ್ಯ ಇತಿಹಾಸವನ್ನ ಉಳ್ಳಂತಹ, ಸುದೀರ್ಘವಾದ ಒಂದು ದೊಡ್ಡ ಚರಿತ್ರೆಯನ್ನ ಉಳ್ಳಂತಹ, ಈ ಒಂದು ಘನತೆ ಗೌರವವನ್ನ ಒಂದು ರಾಜ್ಯದಲ್ಲೇ ಗಳಿಸ್ಕೊಂಡಿರುವಂತಹ ಇಲ್ಲಿನ ಶಿಕ್ಷಕರು ಮತ್ತೆ ಇಲ್ಲಿನ ಒಂದು ಶಾಲೆನಲ್ಲಿ ನೀವು ಓದ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಹೆಮ್ಮೆ ಪಡುವಂತ ವಿಚಾರ. ಹಾಗಾಗಿ ಮೊದಲು ಮಕ್ಕಳ, ನೀವು ನಿಮ್ಮ ಶಾಲೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮಗೆ ಗೊತ್ತಿರಬೇಕು.
ಬಳಿಕ ಗಣ್ಯರಿಗೆ ಅಭಿನಂದಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಎಂಎಸ್ ಅಭಿಲಾಷ್, ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರುಗಳಾದ ಜಾರ್ಜ್ ಮೋಹನ್ ಕುಮಾರ್, ಎಂವಿ ಪದ್ಮ, ಖ್ಯಾತ ವೈದ್ಯರಾದ ಡಾಕ್ಟರ್ ಉತ್ತಮ್ ಚಂದ್, ನಿವೃತ್ತ ಪ್ರಾಧ್ಯಾಪಕರಾದ ನಾಗಾನಂದ, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಉಪನಿರ್ದೇಶಕರಾದ ಚೆಲುವಯ್ಯ, ಪ್ರಾಂಶುಪಾಲರಾದ ಗುರುಲಿಂಗೇಗೌಡ, ಕಾಲೇಜು ಹಾಗೂ ಪ್ರೌಢಶಾಲಾ ಉಪನ್ಯಾಸಕರು, ಸಿಬ್ಬಂದಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. ಕಾರ್ಯಕ್ರಮಕ್ಕೂ ಮುನ್ನ ಕಳಸ ಹೊತ್ತ ವಿದ್ಯಾರ್ಥಿಗಳು ಪೂರ್ಣಕುಂಭ ಮೆರವಣಿಗೆ ಮೂಲಕ ಗಣ್ಯರನ್ನು ವೇದಿಕೆಗೆ ಕರೆದೊಯ್ದರು.
ವಿಧಾನ ಪರಿಷತ್ ಸದಸ್ಯ, ಭಾರತಿ ಎಜುಕೇಷನ್ ಟ್ರಸ್ಟ್ ಹಾಗೂ ಗಾಂಧಿ ಸ್ಮಾರಕ ಟ್ರಸ್ಟ್ ಅಧ್ಯಕ್ಷ ಮಧು ಜಿ ಮಾದೇಗೌಡರ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಹಲವು ಸಾಮಾಜಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಮಂಡ್ಯ ನಗರದ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ನ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿ ಅವರ ಪೋಷಕರಿಗೆ ಮಮತೆಯ ಮಡಿಲು ಆಶ್ರಯದಲ್ಲಿ ಉಪಹಾರ ವಿತರಿಸಲಾಯಿತು. ಭಾರತಿ ಎಜುಕೇಷನ್ ಟ್ರಸ್ಟ್ ಕಾರ್ಯದರ್ಶಿ ಬಿಎಂ ನಂಜೇಗೌಡ ಮಾತನಾಡಿ, ಮಧು ಜಿ ಮಾದೇಗೌಡರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ರಾಜಕೀಯ ಏಳಿಗೆಗೆ ಒಳಿತಾಗಲೆಂದು ಹಾರೈಸಿ ಜಿಲ್ಲಾಸ್ಪತ್ರೆಯ ರೋಗಿಗಳು ಮತ್ತು ಪೋಷಕರಿಗೆ ಆಹಾರ ವಿತರಿಸಿ ಶುಭ ಹಾರೈಸಲಾಗಿದೆ ಎಂದು ಹೇಳಿದರು.
ಮಂಡ್ಯ ಜಿಲ್ಲೆಯ ಅಪ್ರತಿಮ ರಾಜಕಾರಣಿ ದಿವಂಗತ ಡಾಕ್ಟರ್ ಪೂಜ್ಯ ಮಾದೇಗೌಡರ ಸುಪುತ್ರರಾದಂಥ ಮಧು ಮಾದೇಗೌಡರ ಇವತ್ತು ಅರವತ್ತೊಂದನೇ ಹುಟ್ಟುಹಬ್ಬವನ್ನು ಇವತ್ತು ಮಂಡ್ಯ ಜಿಲ್ಲೆದಾದ್ಯಂತ ಆಚರಿಸ್ತಾ ಇದ್ದೀವಿ. ಬಹುಶಃ ಈ ಇದೊಂದು ಅರ್ಥಪೂರ್ಣವಾಗಿ ನಮ್ಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳು ಮತ್ತು ದೇವಸ್ಥಾನಗಳು ಇವತ್ತು ಪೂಜೆ ಪುನಸ್ಕಾರ ಮಾಡಿ ಅವ್ರಿಗೆ ಆರೋಗ್ಯ ವೃದ್ಧಿ ಮತ್ತು ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಸಮಾಜ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಬೇಕು ಅಂತನ್ನೋ ಒಂದು ಉತ್ಸಾಹ ಬರಲಿ ಅಂತಕ್ಕಂಥ ದೃಷ್ಟಿಯಿಂದ ಈ ಮಾದೇ ಮಧು ಜಿ ಮಾದೇಗೌಡರ ಅಭಿಮಾನಿ ಬಳಗ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಈ ಈ ಹಿನ್ನೆಲೆಯಲ್ಲಿ ಅವ್ರಿಗೆ ತುಂಬ ನಾವೆಲ್ಲರೂ ಕೂಡ ಅವ್ರಿಗೆ ಅವರ ಇದನ್ನು ಶುಭಾಶಯ ಕೋರ್ತಾ ಇದ್ದೇವೆ.
ನಿವೃತ್ತ ಕಾರ್ಯಪಾಲಕ ಅಭಿಯಂತರ ಬಸವರಾಜೇಗೌಡ ಮಾತನಾಡಿ, ದಿವಂಗತ ಜಿ ಮಾದೇಗೌಡರು ರಾಜ್ಯ ಕಂಡ ಅಪ್ರತಿಮ ರೈತ ಹೋರಾಟಗಾರರು ಹಾಗೂ ರಾಜಕಾರಣಿಯಾಗಿದ್ದರು.
ಹಳ್ಳಿಗಾಡಿನ ಮಕ್ಕಳಿಗೆ ಶಿಕ್ಷಣ ಮತ್ತು ಆರೋಗ್ಯ ಸೇವೆಯನ್ನು ಒದಗಿಸಬೇಕೆಂಬ ಹಂಬಲದಿಂದ ಶಿಕ್ಷಣ ಸಂಸ್ಥೆ ಮತ್ತು ಆಸ್ಪತ್ರೆ ಆರಂಭಿಸಿ ಜನಾನುರಾಗಿಯಾಗಿ ಕಾರ್ಯನಿರ್ವಹಿಸುತ್ತರು. ಅದೇ ರೀತಿ ಮಧು ಮಾದೇಗೌಡರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ತಿಳಿಸಿದರು. ಮಧು ಮಾದೇಗೌಡರ ಸಾಮಾಜಿಕ ಕಳಕಳಿಯಿಂದ ಶಿಕ್ಷಣ, ಆರೋಗ್ಯ ಹಾಗೂ ಧಾರ್ಮಿಕ ಸೇವೆಯ ಜೊತೆ ಮಹಾತ್ಮ ಗಾಂಧೀಜಿಯವರ ಸರಳತೆ ಮತ್ತು ಸಂದೇಶವನ್ನು ಸಾರುವ ಕಾರ್ಯದಲ್ಲಿ ವಿಧಾನ ಪರಿಷತ್ ಸದಸ್ಯರು ಸೇವೆಗೈಯುತ್ತಿದ್ದು, ಅವರ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರದ ಆಸ್ಪತ್ರೆಗಳಲ್ಲಿ ರೋಗಿಗಳಿಗೆ ಹಣ್ಣು ವಿತರಿಸಲಾಗಿದೆ ಎಂದರು. ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಮಧು ಮಾದೇಗೌಡರ ಜನ್ಮದಿನದ ಅಂಗವಾಗಿ ಅಭಿನಂದನಾ ಸಮಾರಂಭ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ದೇಶ ಕಂಡ ಅಪ್ರತಿಮ ರಾಜಕಾರಣಿಯಾದಂಥ ದಿವಂಗತ ಜಿ ಮಾದೇಗೌಡರ ಸುಪುತ್ರರ ಆದಂಥ ಮಧು ಮಾದೇಗೌಡರ ಬ ಇವತ್ತಿನ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ಅಭಿಮಾನಿ ಬಳಗದಿಂದ ನಾವು ಆಚರಿಸ್ಕೊಳ್ತು ಆಚರಿಸ್ತಾ ಇದ್ದೇವೆ. ಈ ದಿನ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ, ಎಲ್ಲ ಸರ್ಕಾರಿ ಮಂಡ್ಯ ಜಿಲ್ಲೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಹಾಗೂ ದಾಸೋಹ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಮತ್ತು ಮದ್ದು ಮದ್ದೂರು ತಾಲೂಕಿನ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಪೂಜಾ ಅವ್ರಿಗೆ ಒಳ್ಳೆಯದಾಗಲಿ ಅನ್ನುವ ಸದುದ್ದೇಶದಿಂದ ಅಭಿಮಾನಿಗಳು ಪೂಜಾ ಕಾಂಕ ಕೈಂಕರ್ಯ ಮಾಡ್ತಾಯಿದ್ದೇವೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ನಾವು ಒಂದು ಅಭಿನಂದನೆ ಸಮಾರಂಭನ ಕೆ ಎಮ್ ದೊಡ್ಡಿ ಕಾಲೇಜ್ ಒಳಗಡೆ ಕುವೆಂಪು ಸಭಾಂಗಣದ, ಅವತ್ತು ಕುವೆಂಪು ಹುಟ್ಟುಹಬ್ಬ, ಆ ದಿನ ಆ ಕುವೆಂಪು ಸಭಾಂಗಣದಲ್ಲೇ ಮಾಡಬೇಕು ಅನ್ನೋ ಆಶಯ ಇಟ್ಕೊಂಡು ನಾವು ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸೊ ನಾವು ಮಂಡ್ಯ ಜಿಲ್ಲೆ ಕಂಡಂಥ ಮಂಡ್ಯ ಜಿಲ್ಲೆನ ಒಂದು ಉನ್ನತ ಸ್ಥಾನ ತಗೋದಂಥ ರಾಜಕಾರಣಿಯಾದಂಥ ಜಿ ಮಹದೇಗೌಡ ದಿವಂಗತ ಜಿ ಮಹದೇಗೌಡರು ಹಾಕಿರ್ತಕ್ಕಂಥ ಏನು ಕಾಲೇಜುಗಳು ಮತ್ತು ಸ್ಕೂಲ್ಸು ಅವೆಲ್ಲ ಇರಲಾಗಿ ಅಲ್ಲಿ ಆ ಕಾಲೇಜಿನಲ್ಲಿ ಬಂದಂಥ ಎಲ್ಲ ಹಲವಾರು ಪ್ರತಿಭೆಗಳು ಇವತ್ತು ರಾಜ್ಯ ಮತ್ತು ದೇಶದ ಮತ್ತು ವಿದೇಶಗಳಲ್ಲಿ ದೇಶ ವಿದೇಶಗಳಲ್ಲೆಲ್ಲ ಅವರ ಅಪ್ರತಿಮ ಸಾಧನೆಯನ್ನು ತೋರಿಸ್ತಾ ಇದ್ದಾರೆ. ಹಳ್ಳಿಗಾಡಿನ ಜನಕ್ಕೆ, ಜನಗಳ ಹಳ್ಳಿಗಾಡಿನ ರೈತರ ಮ ರೈತಾಪಿ ಮಕ್ಕಳ ಯೋಗಾಭ್ಯಾಸ ಇದು ವಿದ್ಯಾಭ್ಯಾಸಕ್ಕೋಸ್ಕರ ಅವರು ಕಾಲ್ ಕಾಲೇಜ್ ತೆರೆದು ಇವತ್ತು ಲಕ್ಷಾಂತರ ಜನ ವಿದ್ಯಾವಂತರಾಗಿದ್ದಾರೆ ಆ ಕಾಲೇಜಿನಲ್ಲಿ. ನಾವೆಲ್ಲ ವಿದ್ಯಾವಂತರಾಗಿರೋದು ಅದೇ ಕಾಲೇಜಿನಲ್ಲಿ. ನಮ್ಮಂಥ ಸಾವಿರಾರು ಜನ, ನೂರಾರು ಜನ, ಲಕ್ಷಾಂತರ ಜನ ಅಂತ ಹೇಳ್ಬೋದು ನಾವು, ಅಷ್ಟು ವಿದ್ಯಾವಂತರಾಗಿದ್ದಾರೆ. ಹಾಗೆ ಮಾದೇಗೌಡರು ಹಾಕಿದಂಥ ಗಾಂಧಿ ಗ್ರಾಮ, ಏನು ಗಾಂಧಿ ಟ್ರಸ್ಟ್ ಅಂತ ಮಾಡಿಕೊಂಡು ಗಾಂಧಿ ಗ್ರಾಮ ಡೆವಲಪ್ ಮಾಡ್ತಾಯಿದ್ರು. ಅದು ಹಳ್ಳಿಗಾಡಿನ ಬಡ ಕುಶಲ ಕಾರ್ಮಿಕರ ಕಾರ್ಮಿಕತೆಯನ್ನು ಉದ್ಯಮವನ್ನು ಮಾಡಲಿಕ್ಕೆ ಅದು ಮಾಡಿ ಅದನ್ನು ಮಾಡ್ತಾಯಿದ್ದಾರೆ, ಮಾಡಿದರು. ಹಾಗೆ ಮತ್ತು ದೇ ದೇವಸ್ಥಾನವೂ ಕೂಡ ಆಧ್ಯಾತ್ಮಿಕವಾಗಿ ದೇವಸ್ಥಾನವೂ ಕೂಡ ಕಟ್ಟಿದರು. ಹಾಗೆ ಮುಂದುವರೆದು ಸ ಆರೋಗ್ಯ ಜ ಹಳ್ಳಿಗಾಡಿನ ಜನಗಳ ಆರೋಗ್ಯಕ್ಕೋಸ್ಕರ ಒಂದು ಆಸ್ಪತ್ರೆಯೂ ಕೂಡ ಕಟ್ಟಿಸಿ ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಲಿ ರೈತರು, ಹಳ್ಳಿಗಾಡಿನ ಜನ ಅಂತೇಳಿ ಹಾಕ್ಕೊಟ್ಟಿದ್ರು. ಆ ಅಡಿಪಾಯನ ಮಧು ಮಾದೇಗೌಡರು ಮುಂದುವರಿಸಲಿ ಅಂತೇಳಿ ನಾವು.
ಮುಖಂಡರಾದ ಭಾರತಿ ಕಾಲೇಜಿನ ಆಡಳಿತಾಧಿಕಾರಿ Javaregowda, Kemparaju G N, Yogesh, Devegowda, professor Rajanna, professor Nagendra, Anjana Srikanth, Hanakere Nagappa, Karasavadi Siddegowda, Basavaraju, ನಗರಸಭೆ ಮಾಜಿ ಸದಸ್ಯ ಟಿಕೆ ರಾಮಲಿಂಗು ಇತರರು ಈ ಸಂದರ್ಭದಲ್ಲಿ ಹಾಜರಿದ್ದರು. ವಿಧಾನಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡರ ಅರವತ್ತೊಂದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಮದ್ದೂರು ತಾಲೂಕಿನ ಪ್ರಮುಖ ದೇವಾಲಯಗಳಲ್ಲಿ ವಿಶೇಷ ಪೂಜೆಯನ್ನು ಮಾಡಲಾಯಿತು. ಮಧು ಜಿ ಮಾದೇಗೌಡರ ಅಭಿಮಾನಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ವೆಂಕಟೇಶ್ವರ ದೇವಾಲಯ, ಮದ್ದೂರಿನ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಕಾಲಭೈರವೇಶ್ವರ, ಚಾಮುಂಡೇಶ್ವರಿ ದೇವಾಲಯ, ಹನುಮಂತನಗರ ದೇವಸ್ಥಾನದಲ್ಲಿ ಮತ್ತು ಕಾರಕಹಳ್ಳಿಯ ಬಸವೇಶ್ವರ ದೇವಾಲಯಗಳಲ್ಲಿ ಪೂಜೆ ಮಾಡಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲಾ ಭಾರತಿ ಕಾಲೇಜಿನ ಹದಿಮೂರು ಸಾವಿರ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಿಹಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಜವರೇಗೌಡ ಭಾರತಿ ಕಾಲೇಜಿನ ಆಡಳಿತಾಧಿಕಾರಿ ಮಾತನಾಡಿ, ಇಂದು ಎಲ್ಲಾ ದೇವಾಲಯಗಳಲ್ಲಿ ಇಂದು ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಮದ್ದೂರಿನ ಆಂಜನೇಯ ಸ್ವಾಮಿ ದೇವಸ್ಥಾನ, ಕಾಲಭೈರವ ದೇವಾಲಯ, ಹನುಮಂತನಗರ ದೇವಾಲಯ, ವೆಂಕಟೇಶ್ವರ ದೇವಾಲಯಗಳಲ್ಲಿ ಪೂಜೆ ಮಾಡಿಸಲಾಯಿತು ಎಂದರು.
ಮಂಡ್ಯ ಜಿಲ್ಲೆಯ ಮಂಡ್ಯ ಗೌರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಮಡಿಲು ಕಾರ್ಯಕ್ರಮ ಮತ್ತು ಹೆರಿಗೆ ಮಾಡಿರ್ತಕ್ಕಂಥ ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸ್ತಕ್ಕಂಥದ್ದು, ಮದ್ದೂರಿನ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಚಿಕ್ಕರಸಿನಕೆರೆ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಕಾರ್ಕಳ್ಳಿ ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹನುಮಂತನಗರದ ಆತ್ಮಲಿಂಗೇಶ್ವರ ದೇವಸ್ಥಾನದ ವಿಶೇಷ ಪೂಜೆ, ಹಾಗೆ ಭಾರತೀಯ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಶ್ರೀ ವೆಂಕಟೇಶ್ವರ ಕೆ ಎಂ ದೊಡ್ಡಿ ಇಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಶ್ರೀ ಮಧುಜಿ ಮಾದೇಗೌಡರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ಎಲ್ಲಾ ಪ್ರಾಂಶುಪಾಲರು, ಉಪನ್ಯಾಸಕರು, ಅಭಿಮಾನಿಗಳು ಇದ್ದರು.
ಹಲಗೂರು ಸಮೀಪ ತೊರೆಕಾಡನಹಳ್ಳಿ ಬೆಂಗಳೂರು ಜಲಮಂಡಳಿಯ ಹೊರಗುತ್ತಿಗೆದಾರರ ಸಂಘದ ಕುಂದುಕೊರತೆ ಸಭೆ ತೊರೆಕಾಡನಹಳ್ಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮೈಸೂರಿನ ಮಾಜಿ ಮೇಯರ್ ನಾರಾಯಣಸ್ವಾಮಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ಕಾರ್ಮಿಕರು ಒಗ್ಗಟ್ಟಿನಲ್ಲಿರಬೇಕು, ಕಾರ್ಮಿಕರ ಒಗ್ಗಟ್ಟಿನಲ್ಲಿ ಬಲವಿದೆ. ಯಾವುದೇ ಸರ್ಕಾರ ಬಂದರೂ ನಮ್ಮ ಬೇಡಿಕೆಗಳನ್ನು ಕೇಳಬಹುದು. ನಿಮ್ಮಂಥ ಅವರ ಬೆಂಬಲದಿಂದ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿ ಪೌರಕಾರ್ಮಿಕರ ಪರಕ್ಕೆ ಪ್ರತಿಭಟನೆ ನಡೆಸಿದ್ದೇನೆ. ತೊರೆಕಾಡನಹಳ್ಳಿಯ ಬೆಂಗಳೂರು ಜಲಮಂಡಳಿಯವರು ನೀರು ನಿಲ್ಲಿಸಿದರೆ ಬೆಂಗಳೂರಿನ ಜನ ತತ್ತರಿಸಬೇಕಾಗುತ್ತದೆ. ಅಂತಹ ಶಕ್ತಿ, ಅಂತಹ ಪವರ್ ನಿಮ್ಮಲ್ಲಿದೆ. ಸಿದ್ದರಾಮಯ್ಯ ಅವರ ಬಳಿ ಮಾತನಾಡಿ ಮುಂದಿನ ಬಜೆಟ್ನಲ್ಲಿ ನಿಮ್ಮ ಬೇಡಿಕೆಗಳನ್ನು ಇಡುತ್ತೇನೆ. ನಿಮ್ಮೆಲ್ಲರಿಗೂ ಶುಭವಾಗಲಿ ಎಂದು ತಿಳಿಸಿದರು.
ಬೇಕಾದ್ರೆ ಇಡೀ ರಾಜ್ಯದ ಪೌರ ಕಾರ್ಮಿಕರು ನನ್ನ ಜೊತೆ ನಿಂತಿದ್ರು, ಒಗ್ಗಟ್ಟಾಗಿ ಹೋರಾಟ ಮಾಡೋದು. ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಕಾರ್ಮಿಕ ಸಂಘಟನೆಗೆ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ. ಯಾವುದೇ ಸರ್ಕಾರವನ್ನು ನಾವು ಬೆಂಡ್ ಮಾಡಲಿಕ್ಕೆ, ನಮ್ಮ ಹಕ್ಕುಗಳು ಪಡೀಲಿಕ್ಕೆ ನಮಗೆ ಅವಕಾಶ ಇದೆ. ಹಾಗಾಗಿ ನೀವು ಹೋರಾಟ ಮಾಡಬೇಕಾದ್ರೆ ಫಸ್ಟ್ ಸಂಘಟನೆ ಬಲಪಡಿಸಿ. ಈಗ ಸ್ಯಾನಿಟರಿ ವರ್ಕರ್ಸ್ ಸಿದ್ದಪ್ಪನವರು ಈಗ ಒಳ್ಳೆ ಸಂಘಟನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ರಾಮಚಂದ್ರ, ಪವನ್ ಮತ್ತು ನಮ್ಮ B W S S ಬಿಯಲ್ಲಿ ಅವರು ಸಹ ಸಂಘಟನೆ ಮಾಡ್ಕೊಂಡಿದ್ದಾರೆ. ನೀವು ಸಂಘಟನೆ ಬಲಪಡಿಸ್ಕೊಂಡಿರಿ. ಯಾಕಂದ್ರೆ ಸಂಘಟನೆ ಇದ್ರೆ, ಒಗ್ಗಟ್ಟಾಗಿದ್ರೆ, ಯಾರೋ ಸ್ನೇಹಿತರು ಹೇಳಿದಾಗೆ ನೀವು ಒಂದ್ ದಿವಸ ಸ್ಟ್ರೈಕ್ ಮಾಡಿದ್ರೆ ಬೆಂಗಳೂರಲ್ಲಿ ನೀರಿಲ್ಲದೆ ಎಲ್ಲ ಒಣಕೋಬೇಕಾಗಿದೆ, ನೀರಿಲ್ಲದೆ ಒದ್ದಾಡಬೇಕಾಗಿದೆ. ಇಲ್ಲಿಂದ ನೀರು ಹೋಗೋದು ಬೆಂಗಳೂರಿಗೆ. ನೀವೆಲ್ಲ ಮುಷ್ಕರ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ, ಸಮಾಜಕ್ಕೆ, ಸಾರ್ವಜನಿಕರಿಗೆ ಕಷ್ಟ ಪಡಬೇಕಾಗುತ್ತೆ. ಅಂತ ಒಂದು ಶಕ್ತಿ ನಿಮ್ಮಲ್ಲಿ, ಅಂತ ಒಂದು ಪವರ್ ಇದೆ. ಹಾಗಾಗಿ ನಾವು ಅದು ಮಾಡಬೇಕಾದ್ರೆ ಅದು ಕೊನೆಯ ಅಸ್ತ್ರ ನಮಗೆ. ನಾವು ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ದು ನಮ್ಮ ಬೇಡಿಕೆಗಳನ್ನ, ನಮ್ಮ ಹಕ್ಕುಗಳನ್ನ ನಾವು ಪಡೀಲಿಕ್ಕೆ ಅವಕಾಶ ಆಗುತ್ತೆ. ಏನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಪ್ರತಿಪಾದನೆ ಮಾಡಿದ್ರು, ಶಿಕ್ಷಣವಂತರಾಗಿ ಸಂಘಟಿತರಾಗಿ ಹೋರಾಟ ಮಾಡಿ ಅಂತ. ಸಂಘಟಿತರಾಗಿ ನಾವು ಹೋರಾಟ ಮಾಡದೇ ಇದ್ರೆ ಇನ್ನೂ ಇಪ್ಪತ್ತು ವರ್ಷ ದುಡ್ದಿದ್ದೀರಾ, ಇನ್ನೂ ಇಪ್ಪತ್ತು ವರ್ಷ ಹಿಂಗೇ ಇರ್ಬೇಕಾಗುತ್ತೆ.
ಸ್ಯಾನಿಟೈಸರಿ ಸಂಘದ ರಾಜ್ಯ ಅಧ್ಯಕ್ಷರಾದ ಸಿದ್ದಪ್ಪ ಮಾತನಾಡಿ, ಸುಮಾರು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದೀರಿ. ಕೆಲವರು ಸಂಸಾರ ನಡೆಸುವುದು ಕಷ್ಟ. ಮಾಜಿ ಮೇಯರಾದ ನಾರಾಯಣಸ್ವಾಮಿ ಹಾಗೂ ನಾನು ಅತಿಶೀಘ್ರದಲ್ಲೇ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೇವೆ. ಕೆಲವರಿಗೆ ನೇರ ನೇಮಕಾತಿ ಆಗಬೇಕು. ಅತಿಶೀಘ್ರದಲ್ಲೇ ಸಿಹಿ ಸುದ್ದಿ ಬರುತ್ತದೆ ಎಂದರು.
ಒಗ್ಗಟ್ಟಾಗಿದ್ದಿ, ಒಂದು ಬೆಂಬಲ ಆಗಿರ್ರಿ. ಯಾವ್ದ್ಯಾವ್ದೋ ಬೇರೆ ಬೇರೆ ರೀತಿಯಲ್ಲಿ ಸಂಘ ನೂರಾರು ಮಾಡ್ಕೊಂಡಿದ್ರೆ ಒಂದು ಆಗಲ್ಲ. ನಿಮಗೆ ಮ್ಯಾನೇಜ್ಮೆಂಟ್ ಡೈರೆಕ್ಟ್ ಇರೋ ಸಂಘ ಯಾವ್ದಂತ ನೋಡ್ಕೊಂಡು ಅದ್ರ ಮುಖಾಂತರ ಹೋಗಿ ನಮಗೆಲ್ಲ ಮಾರ್ಗದರ್ಶ ನಮ್ಮ ಸಾಹೇಬರಿದ್ದಾರೆ, ಮೈಸೂರು ನಾರಾಯಣ ಸಾಹೇಬರು. ಇವತ್ತು ಎಷ್ಟೋ ಜನ ಈ ಸಿದ್ದಾಪುರ, ಸೀರಾಪುರ ಡೈರಿ ಪ್ರತಿ ಒಂದು ಕಡೆ ಮೈಸೂರಿಂದ ಹಿಡಿದು ಎಲ್ಲರೂ ಕೂಡ ಇವತ್ತು ಅವರು ಅವ್ರ ಮಾರ್ಗದರ್ಶಿಯಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅದ್ರ ಅವರಿಂದ ನಾವಿದ್ರೆ ಯಾವತ್ತೂ ಕೂಡ ನಮ್ಮ ಚೇರ್ಮನ್ ಹತ್ರನೂ ಒಂದು ಮೀಟಿಂಗ್ ಕೊಡು ಮಾತಾಡ್ಬೇಕಂತ ಹೇಳಿದ್ದಾರೆ, ಮೊನ್ನೆ ಲೆಟರ್ ಕೊಟ್ಟಿದ್ದೀವಿ ಇದ್ರ ಬಗ್ಗೆ ಮಾತಾಡೋದಕ್ಕೆ. ನೋಡಿ ಸರ್, ದಯವಿಟ್ಟು ನಮಗೆ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷ ಕಾಲದಿಂದ ನಮ್ಮವರು ಸ್ಯಾನಿಟರಿ ಅವರಿಂದ ಹಿಡಿದು ವಾಟರ್ ಅವರಿಂದ ಎಲ್ಲ ಮಾಡ್ತಾ ಇದ್ದಾರೆ. ಒಂದು ಎಂಟ್ನೂರು ಜನದ್ದು ನೇರ ನೇಮಕಾತಿ ಮಾಡಬೇಕು. ಮತ್ತೆ ತಿರ್ಗಾ ನಮ್ಮ ವಾಟರ್ ಅವರು ವಾಲ್ ಮೇಲೂ ಡಾಟಾ ಎಂಟ್ರಿ ಈ ಪಂಪಸಲ್ಲಿ ಎಲ್ಲ ಕೆಲಸ ಮಾಡ್ತಕ್ಕಂಥ ಅವ್ರಿಗೂ ಒಂದು ಇದು ಮಾಡ್ಬೇಕಂತ ಲೆಟರ್ ರೆಡಿ ಮಾಡಿದ್ದೀರಿ. ಆದಷ್ಟು ಬೇಗ ಈ ಸನ್ಮಾನಗಳನ್ನ ನಾವೆಲ್ಲ ತಿರುಗ್ತಾ ಇದ್ದೀವಿ. ಬೇಗ ಬೇಗ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮುಗಿಸ್ಕೊಡ್ತೀವಿ, ತಮ್ಮದೂ ಆಗುತ್ತೆ. ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಸಾಧಿಸ್ಬೋದು ಅಲ್ವಾ?
ನಂತರ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈಸೂರಿನ ಮಾಜಿ ಮೇಯರ್ ನಾರಾಯಣಸ್ವಾಮಿ, ಸಿದ್ದಪ್ಪ, ಅಭಿಯಂತರರಾದ ಪ್ರೀತಂ, ವಸೀಂ, ವಿನೋದ್ ಹಾಗೂ ಸಿದ್ದಣ್ಣ, ಶಿವಣ್ಣ, ನಾಗರಾಜು, ರಾಮಚಂದ್ರ, ಮದ್ದೂರು ಶ್ರೀನಿವಾಸ್, ಬಸವರಾಜು, ಗೋವಿಂದರಾಜು ಹಾಜರಿದ್ದರು. ಶ್ರೀ ವೀರಮಡಿವಾಳ ಮಾಚಿದೇವ ಸೌಹಾರ್ದ ಸಹಕಾರ ಸಂಘವು ಭವಿಷ್ಯದ ವರ್ಷಗಳಲ್ಲಿ ದೊಡ್ಡ ಸಾಧನೆಯ ಹೆಜ್ಜೆ ಇಡುವಂತಾಗಲಿ ಎಂದು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಟ್ರಸ್ಟ್ನ ಅಧ್ಯಕ್ಷ ಎಂ ವಿನಯ್ಕುಮಾರ್ ಶುಭ ಹಾರೈಸಿದರು. ಸುದ್ದಿಗೋಷ್ಠಿಯಲ್ಲಿ ಸಂಘದ ಎರಡು ಸಾವಿರದ ಇಪ್ಪತ್ತಾರರ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಸಂಘವು ಸಮಾಜದ ಒಳಿತಿಗೆ ಅಗತ್ಯವಿರುವ ಕೆಲಸ ಮಾಡುವಂತಾಗಲಿ, ಸದಸ್ಯರ ಸಂಖ್ಯೆ ದುಪ್ಪಟ್ಟಾಗಿ ಎಲ್ಲಾ ಸದಸ್ಯರ ಆರ್ಥಿಕ ಸಬಲೀಕರಣಕ್ಕೆ ಶ್ರಮಿಸನೆಂದು ಆಶಯ ವ್ಯಕ್ತಪಡಿಸಿದರು.
ಒಂದಷ್ಟು ಕೆಲಸ ಮಾಡ್ತಾ ಇದ್ದೀವಿ. ಟ್ರಸ್ಟ್ನ ಧ್ಯೇಯ ಉದ್ದೇಶನೇ ಇದು, ಸಮಾಜದ ಎಲ್ಲ ಸಮುದಾಯ ವರ್ಗದವ್ರ ಜೊತೆ ನಾವು ಸಹಕಾರಿಯಾಗಿ ವರ್ತಿಸಬೇಕು ಮತ್ತು ಅವ್ರದ್ದೊಂದಷ್ಟು ಕೆಲಸಗಳ ಜೊತೆ ಕೈ ಜೋಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ದಿನ ನನಗೆ ಭಾಳ ಸಂತೋಷ ಆಯಿತು. ನಮ್ಮ ಮಡಿವಾಳ ಸಂಘದವರು, ನಮ್ಮ ಗುರು ಸರ್ ಮತ್ತು ಉಪಸ್ಥಿತರು ಎಲ್ಲರೂ ನನಗೆ ಬೆಳಗ್ಗೆ ಫೋನ್ ಮಾಡಿ, ಸರ್ ನೀವು ನಮ್ಮ ಕ್ಯಾಲೆಂಡರ್ನ ಬಿಡುಗಡೆ ಮಾಡಬೇಕು ಅಂತ. ಭಾಳ ಸಂತೋಷದಿಂದ ನಾನು ಒಪ್ಕೊಂಡು ಬರ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತಾರನೇ ವರ್ಷ ಈ ಸೌಹಾರ್ದ ಸಹಕಾರಿ ಸಂಸ್ಥೆಗೆ ಭಾಳ ಒಂದು ದೊಡ್ಡ ಮಟ್ಟದ ದೊಡ್ಡ ಹೆಜ್ಜೆ ಇಡುವ ವರ್ಷವಾಗಲಿ, ಮತ್ತು ಈ ನಿಮ್ಮ ಈಗ ಆರುನೂರಿಂದ ಏಳ್ನೂರು ಜನ ಏನು ಸ ಮೆಂಬರ್ಗಳಿದ್ದಾರೆ ಅದು ದುಪ್ಪಟ್ಟಾಗಲಿ, ಮತ್ತು ಆರ್ಥಿಕವಾಗಿ ಬಲವಾಗಲಿ. ಯಾಕಂದರೆ ನಾವು ಯಾವತ್ತೂ ಆರ್ಥಿಕವಾಗಿ ಬಲವಾಗಬೇಕು. ಅದು ಯಾವುದೇ ಸಮುದಾಯ ಮತ್ತು ಜಾತಿಯನ್ನು ಮೀರಿ ನಾವು ನಾವು ಆರ್ಥಿಕವಾಗಿ ನಾವು ಸುಭದ್ರರಾದರೆ ನಾವು ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸ ಮಕ್ಕಳಿಗೆ ಶೈಕ್ಷಣಿಕ, ಆರೋಗ್ಯ ಎಲ್ಲನೂ ಮಾಡ್ಬೋದು. ಆ ನಿಟ್ಟಿನಲ್ಲಿ ಈ ಸೌಹಾರ್ದ ಸಂಘದ ಒಂದು ಸ್ಥಾಪನೆ ಮಾಡಿ ಕಳೆದ ಆರು ವರ್ಷದಿಂದ ಭಾಳ ಯಶಸ್ವಿಯಾಗಿ ಮುನ್ನಡೆಸ್ಕೊ ಬರ್ತಾ ಇರುವಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ಎಲ್ಲ ಪದಾಧಿಕಾರಿ, ನಿರ್ದೇಶಕರು ಮತ್ತು ಸದಸ್ಯರುಗಳಿಗೆ ನಾನು ಗೌರವಪೂರ್ವಕವಾಗಿ.
ಸಂಘದ ಅಧ್ಯಕ್ಷ ಗುರುರಾಜ್ ಮಾತನಾಡಿ, ಕಳೆದ ಆರು ವರ್ಷಗಳಿಂದ ಸಂಘ ಉತ್ತಮವಾಗಿ ನಡೆಯುತ್ತಿದ್ದು, ಇದೀಗ ಐನೂರ ಎಂಬತ್ತೇಳು ಸದಸ್ಯರನ್ನು ಹೊಂದಿದೆ. ಆರ್ಥಿಕವಾಗಿ ಸದಸ್ಯರಿಗೆ ಸಾಕಷ್ಟು ನೆರವಾಗಿದ್ದು, ಎಲ್ಲಾ ಸಹಕಾರ ಸಂಘಗಳಿಗೆ ಸಮನಾಗಿ ಕೆಲಸ ಮಾಡುತ್ತಿದೆ ಎಂದರು. ಸದಸ್ಯರಿಗೆ ಯಶಸ್ವಿನಿ ಯೋಜನೆಯನ್ನು ಸಂಘದಿಂದ ಒದಗಿಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಕೆಆರ್ಪೇಟೆ ಹಾಗೂ ಮಳವಳ್ಳಿ ತಾಲೂಕಿನಲ್ಲಿ ಸಮುದಾಯದವರ ಬೇಡಿಕೆಯಂತೆ ಘಟಕಗಳನ್ನು ತೆರೆಯುವ ಉದ್ದೇಶ ಹೊಂದಲಾಗಿದೆ ಎಂದು ಭರವಸೆ ನೀಡಿದರು.
ಮೂಲಕ ನಾನು ಧನ್ಯವಾದ ತಿಳಿಸ್ತೀವಿ. ಮುಂದಿನ ದಿನದಲ್ಲಿ ಈಗಾಗಲೇ ನಾವು ಕೆ ಆರ್ ಪೇಟೆ ಮತ್ತು ಪಾಂಡವಪುರದಲ್ಲಿ ಬ್ರಾಂಚ್ ಮಾಡಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಏನು ಸಂಕ್ರಾಂತಿ ಹಬ್ಬ ಆದ ನಂತರ ಬಹುಶಃ ಫೆಬ್ರವರಿ ತಿಂಗಳಲ್ಲಿ ಎರಡು ತಾಲೂಕಿನಲ್ಲಿ ಕೂಡ ನೂತನವಾಗಿ ಬ್ರಾಂಚ್ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಆ ಬ್ರಾಂಚ್ ಓಪನ್ ಮಾಡಿದ ನಂತರ ತಮ್ಮೆಲ್ಲರ ಸಹಕಾರ ಮತ್ತು ಒಂದು ಏನು ನಮ್ಗೆ ನೀಡ್ತಕ್ಕಂಥ ನಿಮ್ಮ ಭಾವನೆಗಳು ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಮಾನ್ಯ ವಿನಯ್ ಅವರು, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಮತ್ತು ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಅವರು ಈ ಕ್ಯಾಲೆಂಡರ್ ಬಿಡುಗಡೆಯನ್ನ ಮಾಡಬೇಕು.
ಗೋಷ್ಠಿಯಲ್ಲಿ ಸಂಘದ ಸಿಇಒ ಆಶಾ, ನಿರ್ದೇಶಕರಾದ ರಾಜು, ಮರಳಗಾಲ ಮಂಜುನಾಥ್, ನರಸಿಂಹಯ್ಯ, ಜಯಲಕ್ಷ್ಮಿ, ಮಂಜುನಾಥ್ ಇದ್ದರು. ಮಂಡ್ಯ ನಗರದ ಶ್ರೀ ಲಕ್ಷ್ಮೀ ಜನಾರ್ದನ ಶಿಕ್ಷಣ ಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭವು ಸಂಸ್ಥೆಯ ಅಧ್ಯಕ್ಷರಾದ ಅಂಜನಾ ಶ್ರೀಕಾಂತ್ ಅವರ ಅಧ್ಯಕ್ಷತೆಯಲ್ಲಿ ವಿಜೃಂಭಣೆಯಿಂದ ಜರುಗಿತು. ವೇದಿಕೆಯ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಅಪರ ಜಿಲ್ಲಾಧಿಕಾರಿಗಳಾದ ಬಿಸಿ ಶಿವಾನಂದ್ ಮೂರ್ತಿಯವರು ಉದ್ಘಾಟಿಸಿ ಮಕ್ಕಳು ನಿರಂತರ ಅಧ್ಯಯನದ ಮೂಲಕ ಉಜ್ವಲ ಭವಿಷ್ಯವನ್ನ ತಮ್ಮದಾಗಿಸಿಕೊಳ್ಳಲು ಹರಸಿದರು.
ಸಂಸ್ಥೆ ಅಂತಕ್ಕಂಥದ್ದು ಬಹಳ ಒಂದು ಒಂದು ಇತಿಹಾಸ ಹೊಂದಿರತಕ್ಕಂಥ ಒಂದು ದೊಡ್ಡ ಸಂಸ್ಥೆ. ನಾನು ಅದನ್ನೇ ಕೇಳ್ತಾ ಇದ್ದೆ, ಲಕ್ಷ್ಮೀ ಜನಾರ್ದನ ಅಂದ್ರೆ ಹಿಂದೆ ಗ್ರೀನ್ ಶರ್ಟ್ ಹಾಕೊಂಡು ಗ್ರೀನ್ದು ಎಲ್ಲ ಡ್ರೆಸ್ ಹಾಕೊಂಡು ಹೋಗ್ತಾ ಇದ್ರೆ ಅವರು ಲಕ್ಷ್ಮೀ ಜನಾರ್ದನ ಸ್ಕೂಲ್ನವರು ಅಂತಕ್ಕಂಥ ರೀತಿಯಲ್ಲಿ ಗುರುತಿಸ್ತಾ ಇದ್ದಂಥ ಒಂದು ಸಂದರ್ಭ ಇತ್ತು ನಾವೆಲ್ಲ ಓದ್ತಾ ಇದ್ದಂಥ ಸಂದರ್ಭದಲ್ಲಿ. ಈಗ ಅದನ್ನೇ ಹೇಳ್ತಾ ಇದ್ದೆ, ಆ ಡ್ರೆಸ್ ಚೇಂಜ್ ಆಗಿದೆ ಅಂತಕ್ಕಂಥದ್ದು ಹೇಳ್ತಾ ಇದ್ದೆ. ಆ ನಿಟ್ಟಿನಲ್ಲಿ ಬಹಳ ಆರ್ ಸಾವಿರ ಹೇಳ್ತಾ ಇದ್ರು, ಅಧ್ಯಕ್ಷ ಹೇಳ್ತಾ ಇದ್ರು, ಆರ್ ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಇಲ್ಲಿ ವಿದ್ಯಾಭ್ಯಾಸ ಪ್ರತಿ ವರ್ಷ ವಿದ್ಯಾಭ್ಯಾಸ ಮಾಡ್ತಂತ ಒಂದು ಶಾಲೆ. ಬಹಳ ಮಂಡ್ಯದ ಇತಿಹಾಸದಲ್ಲೇ ಸುತ್ತಮುತ್ತಲಿನ ಹಳ್ಳಿಗಳಿಂದ ಬಂದು ವಿದ್ಯಾಭ್ಯಾಸವನ್ನು ಮಾಡಿ ಪುನಃ ಬಸ್ನಲ್ಲಿ ಹೋಗ್ತಾ ಇದ್ದಂಥ ಸಂದರ್ಭನೂ ಕೂಡ ನಾನು ನೋಡಿದ್ದೀನಿ. ಅಷ್ಟು ಬಹಳ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಶಾಲೆಯನ್ನ ಇವತ್ತು ಕೂಡ ಈಗಲೂ ಕೂಡ ಒಂಬೈನೂರು ವಿದ್ಯಾರ್ಥಿಗಳು ಬಡ ಮಧ್ಯಮ ವರ್ಗದ ವಿದ್ಯಾ ಒಂದು ಕುಟುಂಬದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಕಲಿತಾ ಇದ್ದೀರಾ. ಇಲ್ಲಿ ಬಹಳಷ್ಟು ಶಿಕ್ಷಕರು ನಾನು ಚರ್ಚೆ ಮಾಡ್ತಾ ಹೇಳ್ತಾ ಇದ್ದೆ, ಕೇಳ್ತಾ ಇದ್ದೆ, ಬೇರೆ ಬೇರೆ ಏನು ಹೈಸ್ಕೂಲ್ಗಳಿಂದ ಅಲ್ಲಿ ಅಲ್ಲಿನ ಒಂದು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆದಂತೆ ಈ ಕಡೆ ಈ ಒಂದು ಈ ಒಂದು ಶಾಲೆಗೆ ಅಲ್ಲಿನ ನೀವು ಅದನ್ನ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಸಂದರ್ಭ ಈಗ ಇರೋದ್ರಿಂದ, ಇದೊಂದು ಏಡೆಡ್ ಸಂಸ್ಥೆ ಆಗಿರೋದ್ರಿಂದ ತಾವೆಲ್ಲರೂ ಕೂಡ ಶಿಕ್ಷಕರು ಕೂಡ ಬೇರೆ ಇದರಿಂದ ಬಂದಿದ್ದೀರಾ. ತಾವೆಲ್ಲ ಬಂದಂತ ಶಿಕ್ಷಕರು ಕಡ್ಡಾಯವಾಗಿ ನೀವು ಮಾಡ್ಬೇಕಾಗಿರೋದು, ನಿಮ್ಮ ಶಾಲೆಯಲ್ಲಿ ಸ್ಟ್ರೆಂತ್ ಇರಲಿಲ್ಲ, ನೀವು ಅಲ್ಲಿ ಸರಿಯಾದ ಕಾರ್ಯನಿರ್ವಹಣೆ ಮಾಡ್ ಒಂದು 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 ಮಕ್ಕಳಿಗೆ ಒಂದು ನಿಮ್ಮದೇ ಆದಂತ ಆ ಒಂದು ನಿಟ್ಟಿನಲ್ಲಿ ಅಲ್ಲಿ ವಿದ್ಯೆ ಪಾಠಾಭ್ಯಾಸ ಪಾಠ ಪಾಠ ಪ್ರವಚನ ಮಾಡ್ತಾ ಇದ್ವಿ. ಆದ್ರೆ ಇಲ್ಲಿಗೆ ಬಂದ ನಂತರ ತಾವು ಇದೊಂದು ಪ್ರತಿಷ್ಠಿತ ಸಂಸ್ಥೆಗೆ ನಾನು ಸಹ ಶಿಕ್ಷಕನಾಗಿ ಶಿಕ್ಷಕನಾಗಿ ನಾನು ಬಂದಿದ್ದೀನಿ. ಇದನ್ನ ನಾನು ನಾ ಹಿಂದೆ ನಾನು ಯಾವ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಲ್ಲ, ನಾನು ಇವತ್ತು ಯಾವ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗಿದೆ ಅಂತಕ್ಕಂಥದ್ದು ನಮ್ಮ ಮನದಟ್ಟು ಮಾಡ್ಕೊಳ್ತಕ್ಕಂಥದ್ದು ಈ ಸಂಸ್ಥೆಯ ಏನ್ ಶಿಕ್ಷಕರಾಗಿ ನಿಯೋಜನೆಗೊಂಡಿರ್ತಕ್ಕಂಥ ವರ್ಗಾವಣೆಗೊಂಡು ಬಂದಿರತಕ್ಕಂಥ ಶಿಕ್ಷಕರ ಮೊದಲನೇ ಕರ್ತವ್ಯ ಅದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕೇವಲ ಶಿಕ್ಷಕರು ಸಂಬಳ ತಗೊಂಡು ಮನೆಗೆ ಹೋಗ್ಲಿಕ್ಕೆ ಹತ್ತರಿಂದ ಐದುವರೆ ತೋರಿಸ್ಲಿಕ್ಕೆ ಇಲ್ಲಿ ಬರ್ತಕ್ಕಂಥದ್ದಲ್ಲ. ಬಹಳ ಕಡೆ ಒಂದು ಖಾರವಾಗಿ ಯಾರಿಗೂ ಬೇಜಾರಾದ್ರೂ ಕೂಡ ನಾನು ಯಾಕೆ ಈ ಒಂದು ಮಾತುಗಳನ್ನ ಶಿಕ್ಷಕರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ತಮ್ಮ ಇಂದು ಏನು ಶಿಕ್ಷಕ ವೃತ್ತಿ ಇದೆ ಅದು ನಿರಂತರವಾದಂಥ ಕಲಿಕಾ ವೃತ್ತಿ ಅದು.
ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ ಗುಪ್ತಾ ಅವರು ಶಾಲೆಯ ಸಮಗ್ರ ಮಾಹಿತಿಯನ್ನು ಒಳಗೊಂಡ ಕೌಸ್ತುಭ ಸಂಚಿಕೆಯನ್ನು ಬಿಡುಗಡೆ ಮಾಡಿ, ಶೈಕ್ಷಣಿಕವಾಗಿ ಅತ್ಯುತ್ತಮ ಅಂಕಗಳನ್ನು ಪಡೆದ ಹಾಗೂ ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಸಂಸ್ಥೆಗೆ ಕೀರ್ತಿ ತಂದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಉಪಾಧ್ಯಕ್ಷರಾದ ಎಂಪಿ ಕಸ್ತೂರಿ, ಟ್ರಸ್ಟಿಗಳಾದ ಅಶೋಕ್ ಆಲಹಳ್ಳಿ, ಡಾಕ್ಟರ್ ಬಿಕೆ ಸುರೇಶ್, ಖಜಾಂಚಿಗಳಾದ ವಿದ್ಯಾ ಮನೋಹರ್, ಸಹ ಕಾರ್ಯದರ್ಶಿ ಶಶಿಕಲಾ ಪ್ರಕಾಶ್, ಸದಸ್ಯರಾದ ನಂದಿನಿ, ಮುರುಳಿ, ಎಂಎಸ್ ಸುದರ್ಶನ್, ನಾಗಶ್ರೀ ಶಿಕ್ಷಣ ಸಂಸ್ಥೆ ಕಾಲೇಜಿನ ಪ್ರಾಂಶುಪಾಲರಾದ ಎನ್ಜಿ ಲತಾ, ಪ್ರೌಢಶಾಲಾ ವಿಭಾಗದ ಮುಖ್ಯ ಶಿಕ್ಷಕಿ ಎಚ್ವಿ ಧನಲಕ್ಷ್ಮಿ, ಆಂಗ್ಲ ಮಾಧ್ಯಮದ ಮುಖ್ಯ ಶಿಕ್ಷಕಿ ಶೀಲಾ ಸೇರಿದಂತೆ ಶಾಲೆಯ ಶಿಕ್ಷಕರು, ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.